ಸಿಂಪಲ್ಲಾಗಿ ಈಸಿಯಾಗಿ INSTANT ಕಬಾಬ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ಜಾರಿಗೆ ಶುಂಠಿ ಹಾಕ್ಕೋಬೇಕು. ನಿಮ್ಗೆ ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಸೊ ಅದೇ ಜಾರಿಗೆ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ. ಸೊ ಅದನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡ್ಮೇಲೆ ಒಂದು ಬೌಲ್ ತೊಗೊಂಡು ಸೊ ಒಂದು ಮೊಟ್ಟೆ ತೊಗೋತಾ ಇದ್ದೀನಿ. ಸೊ ಒಂದು ಮೊಟ್ಟೆ ತೊಗೊಂಡು ಒಂದು ಪ್ಯಾಕೆಟು ನಾನು ಇಲ್ಲಿ ತೇಜು ಕಬಾಬ್ ಪೌಡರ್ ಬರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಕಬಾಬ್ ಪೌಡರು, ಸೊ ಅದು ನಿಮಗೆ ಅಂಗಡೀಲೆಲ್ಲ ಸಿಗುತ್ತೆ. ಸೊ ನೀವು ಅದನ್ನು ತಂದು ಯೂಸ್ ಮಾಡ್ಕೋಬೋದು. ಸೊ ಒಂದು ಪ್ಯಾಕೆಟ್ಗೆ ಒಂದು ಮೊಟ್ಟೆ ಹಾಕ್ಕೊಂಡು ಅದ್ರ ಜೊತೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಾಯಿಸ್ತಾ ಇದ್ದೀನಿ. ಸೊ ಅದನ್ನು ಚೆನ್ನಾಗಿ ಕಲಾಯಿಸಿ, ಸೊ ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಸೊ ಅದನ್ನು ಒಂದು ಪ್ಯಾಕೆಟ್ಗೆ ಅರ್ಧ ಕೆ ಜಿ ಚಿಕನ್ ಹಾಕ್ಬೋದು. ಸೊ ಅದನ್ನು ಹಾಕಿ ಅದನ್ನೆಲ್ಲ ಫುಲ್ಲು ಪೂರ್ತಿಯಾಗಿ ಕಲಸಿ, ಸೊ ಅದನ್ನು ಒಂದು ಸ್ವಲ್ಪ ಇಡ್ತಾಯಿದ್ದೀನಿ. ಸೊ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಅಥವಾ ಫಿಫ್ಟೀನ್ ಮಿನಿಟ್ಸ್ ಇಟ್ಟರೆ ಎಲ್ಲ ಕಲಸ್ಕೊಳ್ಳುತ್ತೆ. ಸೊ ಉಪ್ಪು ನೀಟಾಗಿ ಹತ್ತುತ್ತೆ ಅಂತ. ಆಮೇಲೆ ಒಂದು ಬೌಲಲ್ಲಿ ಎಣ್ಣೆ ಇಟ್ಟು ಸೊ ಒಂದೊಂದೇ ಕಬಾಬ್ನ ಬಿಡ್ತಾಯಿದ್ದೀನಿ ನೋಡಿ. ಸೊ ಈ ಥರ ಬಿಟ್ಕೊಂಡು ಸೊ ಅದಾದಮೇಲೆ ಈ ಥರ ಫ್ರೈ ಮಾಡ್ಕೋಬೇಕು. ಸೊ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ ಫ್ರೈ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿರೋದು ಕಬಾಬ್ ನೋಡಿ ಕಾಣಿಸ್ತಾ ಇದೆ. ಈಸಿಯಾಗಿ ಮಾಡ್ಕೋಬೋದು, ಈಸಿಯಾಗಿ ತಿನ್ಕೋಬೋದು. ನೀವು ಯಾವಾಗ ಬೇಕಾದರೂ ಅರ್ಜೆಂಟಲ್ಲಿದ್ದರೆ ಈ ಥರ ಮಾಡಿಕೊಂಡು ತಿನ್ಕೋಬೋದು.